ಐಪಿಸಿ, ಸಿಆರ್ಪಿಸಿ ಬದಲಿಗೆ ಹೊಸದಾಗಿ ಜಾರಿಗೆ ಬಂದಿರುವ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ, ಭಾರತೀಯ ಸಾಕ್ಷಿ ಅಧಿನಿಯಮಗಳು ಮತ್ತು ಸಾಕ್ಷ್ಯಾಧಾರಗಳ ಕಾಯ್ದೆಯ ಕಾನೂನುಗಳಲ್ಲಿರುವ ಎಲ್ಲ ವಿಭಾಗಗಳು ಕೆಟ್ಟದ್ದಲ್ಲ ಎಂದು ಗೃಹ ಸಚಿವ ಡಾ,ಜಿ,ಪರಮೇಶ್ವರ್ ಹೇಳಿದ್ದಾರೆ. ಈ ಕುರಿತು ಮಂಗಳವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪರಮೇಶ್ವರ್, ಕೇಂದ್ರ ಸರ್ಕಾರವು ಬ್ರಿಟಿಷರ ಕಾಲದ ಹಲವಾರು ಹಳತಾದ ಕಾನೂನುಗಳನ್ನು ತೊಡೆದು ಹಾಕಿದೆ ಮತ್ತು ಪ್ರಸ್ತುತ ಯುಗಕ್ಕೆ ಸೂಕ್ತವಾದ ಆಧುನಿಕ ಮತ್ತು ಪ್ರಸ್ತುತ ಕಾನೂನುಗಳನ್ನು ಜಾರಿಗೆ ತಂದಿದೆ. ಆದರೆ ಕೇವಲ ವಿಭಾಗಗಳಲ್ಲಿ ರಿಟೇಕ್ ಕೆಲವು ವಿಭಾಗಗಳಲ್ಲಿ ಲೋಪದೋಷಗಳಿದ್ದು ಚರ್ಚೆಯಾಗಬೇಕಿದೆ ಎಂದರು. ನಾವು ನಮ್ಮ ಶಿಫಾರಸುಗಳನ್ನು ಕೇಂದ್ರಕ್ಕೆ ಸಲ್ಲಿಸುತ್ತೇವೆ. ಇತರ ರಾಜ್ಯಗಳಿಂದ ಇದೇ ರೀತಿಯ ಸಂಶೋಧನೆಗಳು ಬಂದರೆ ಕೇಂದ್ರವು ಒಪ್ಪಿಕೊಂಡು ಬದಲಾವಣೆ ಮಾಡಬೇಕು ಎಂದು ಅವರು ಹೇಳಿದರು. ಹೊಸ ಕ್ರಿಮಿನಲ್ ಕಾನೂನು ಜಾರಿಯಾದ ಮೊದಲ ದಿನವೇ ಕರ್ನಾಟಕದಲ್ಲಿ ಹೊಸ ಕಾನೂನುಗಳ ಅಡಿಯಲ್ಲಿ 80ಕ್ಕೂ ಹೆಚ್ಚು ಪ್ರಕರಣಗಳನ್ನು ದಾಖಲಿಸಿಕೊಳ್ಳಲಾಗಿದೆ ಎಂದು ಅವರು ಹೇಳಿದರು. ನಾವು ನಮ್ಮ ಸಿಬ್ಬಂದಿಗೆ ತರಬೇತಿ ನೀಡುತ್ತಿದ್ದೇವೆ ಮತ್ತು ಅವರು ಅದನ್ನು 1 ಅಥವಾ 2 ತಿಂಗಳಲ್ಲಿ ಕಲಿಯುತ್ತಾರೆ ಎಂದು ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದರು. ಬೆಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ಸೋಮವಾರ ಹೊಸ ಕ್ರಿಮಿನಲ್ ಕಾನೂನಿನ ಅಡಿಯಲ್ಲಿ 38 ಪ್ರಕರಣಗಳು ದಾಖಲಾಗಿವೆ. ಅವುಗಳಲ್ಲಿ 7 ಪ್ರಕರಣಗಳು ಬಿಎನ್ಎಸ್ ಅಡಿಯಲ್ಲಿ ಮತ್ತು 31 ಬಿಎನ್ಎಸ್ಎಸ್ ಅಡಿಯಲ್ಲಿ ದಾಖಲಾಗಿವೆ. ನಗರ ಪೊಲೀಸ್ ಆಯುಕ್ತೆ ಬಿ ದಯಾನಂದ ಮಾತನಾಡಿ, ದೂರು ದಾಖಲಿಸಿಕೊಳ್ಳುವಾಗ ಪೊಲೀಸರಿಗೆ ಯಾವುದೇ ಕಾನೂನಾತ್ಮಕ ಅಡೆತಡೆಗಳು ಅಥವಾ ತಾಂತ್ರಿಕ ತೊಂದರೆಗಳು ಎದುರಾಗಿಲ್ಲ. ವೈಟ್ಫೀಲ್ಡ್ ವಿಭಾಗದ ಪೊಲೀಸರು ಹೊಸ ಕಾನೂನುಗಳ ಅಡಿಯಲ್ಲಿ 9 ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ನಂತರ ಆಗ್ನೇಯ ವಿಭಾಗವು 6 ಪ್ರಕರಣಗಳನ್ನು ದಾಖಲಿಸಿದೆ ಎಂದರು.